Hi hello friends, welcome to my channel. Friends, ಬನ್ನಿ ಇವತ್ತು 2-3 ಗ್ರಾಮ್ಗೆ ಸಿಗುವಂತಹ ಬೆಳ್ಳಿ ಕೋಟೆಡ್ ಒಡವೆಗಳನ್ನ ತೋರಿಸ್ತೀನಿ. ಸೊ ಈಗ ತೋರಿಸ್ತಾ ಇರುವಂತಹ ಇಯರಿಂಗ್ಸು ಕೇವಲ 3 ಗ್ರಾಮ್ಗೆ 4 ಗ್ರಾಮ್ಗೆ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಕಲರ್ ವೈಸ್ ಇದೆ, ಜೇಡ ಡಿಸೈನ್ಸ್ ಇದೆ, ಸ್ಟೋನ್ಸ್ ಇದೆ, ಮತ್ತು ಹವಳ ಇದೆ. ಎಲ್ಲ ರೀತಿಯ ಒಂದು ಡಿಸೈನ್ಸ್ ಇರುವಂತಹ ಬೆಳ್ಳಿಯ ಆಭರಣಗಳು ಕೇವಲ 200 300ರಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ನಿಮಗೇನಾದರೂ ಈ ರೀತಿಯ ವಾಲೆಗಳು ತೊಗೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ. ನೀವು ನೋಡ್ತಾ ಇದ್ದೀರಾ, ಒಂದಾತನೊಂದು ಡಿಸೈನ್ಸ್ನ ತೋರಿಸ್ತಾ ಇದ್ದಾರೆ. ಮಹಾಲಕ್ಷ್ಮಿ ಡಿಸೈನ್ಸ್ ಇಯರಿಂಗ್ಸ್ ಆಗಿರ್ಬೋದು, ಗ್ರೀನ್ ಕಲರ್ ಕಾಂಬಿನೇಷನ್ ಬಂದಿರುವ ಜೇಡ ಇಯರಿಂಗ್ಸ್ ಆಗಿರ್ಬೋದು. ನೀವು ಒಂದಾತನೊಂದು ಕಲೆಕ್ಷನ್ ನೋಡ್ತಾ ಇದ್ದರೆ ಬ್ರೀಫಾಗಿ ಗೊತ್ತಾಗುತ್ತೆ. ನಿಮಗೇನಾದರೂ ಈ ರೀತಿಯ ಇಯರಿಂಗ್ಸ್ನ ನೀವು ಮಾಡಿಸ್ಕೊಬೇಕು ಅಂತ ಇಚ್ಛೆ ಇದ್ದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಇಲ್ಲ ವಾಟ್ಸಪ್ ನಂಬರ್ ಇದೆ, ಆ ವಾಟ್ಸಪ್ ನಂಬರ್ಗೆ ನೀವು ಏನಾದರೂ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿದ್ರೆ ಎಲ್ಲ ರೀತಿಯ ಒಂದು ವಿವರಣೆನ ನಾವು ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೇನಾದರೂ ಈ ರೀತಿಯ ಬೆಳ್ಳಿ ಒಡವೆಗಳು ಚಿನ್ನದಲ್ಲಿ ಮಾಡಿಸ್ಕೊಬೇಕು ಅಂದರೆ ಅದು ಸಹ ಸಿಗುತ್ತೆ. ನೀವು ಆರಾಮಾಗೆ 2-3 ಗ್ರಾಮ್ಗೆ ಈ ರೀತಿಯ ಒಡವೆನ ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂತಹ ಓಲೆಗಳು, ಈಗ ಬಂದಿರೋ ಹೊಸ ಟ್ರೆಂಡಿಂಗ್ ಡಿಸೈನ್ಸು ತುಂಬ ಕಡಿಮೆ ಗ್ರಾಮಲ್ಲೂ ಸಿಗ್ತಾ ಇದ್ದಾವೆ. ಈ ರೀತಿಯ ಓಲೆಗಳೇನಾದರೂ ನೀವು ಬೆಳ್ಳಿಯಲ್ಲಿ ಮಾಡಿಸ್ಕೊಬೇಕು ಅಂದರೆ ತುಂಬಾ ಕಡಿಮೆ ಬೆಳ್ಳಿಲಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ಎಲ್ಲ ಓಲೆಗಳು ಸಹ ಬೆಳ್ಳಿ ಕೋಟೆಡಾಗಿ ಬಂದಿದ್ದಾವೆ, ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದ್ದಾವೆ. ನೀವೇನಾದರೂ ತೊಗೊಬೇಕು ಅಂದರೆ ಯಾವ ಡಿಸೈನ್ ಇಷ್ಟ, ಯಾವ ಕಲರ್ ಹವಳ ಹಾಕ್ಸ್ಕೊಬೇಕು, ಮತ್ತು ಜೇಡ ಡಿಸೈನ್ಸ್ ಯಾವುದು ಎಲ್ಲನೂ ಸಹ ಮೆನ್ಷನ್ ಮಾಡಿದ್ದಾರೆ. ಯಾವುದು ಅನ್ನೋದು ಫುಲ್ಲು ನೀವು ಡೀಟೇಲ್ಸಾಗಿ ತಿಳ್ಕೊಂಡು ನೀವು ಆರಾಮಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ವಾಟ್ಸಪ್ ನಂಬರ್ಗೆ ಕರೆ ಮಾಡಿದ್ರೆ ಈ ರೀತಿಯ ಓಲೆಗಳನ್ನ ನೀವು ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಯಾವ ಓಲೆ ಇಷ್ಟ ಆಯಿತು ಅಂತ ಲೈಕ್ ಮಾಡಿ ಅಂತಲೇ ಹೇಳ್ತೀನಿ. ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಓಲೆ ಬಂದ್ಬಿಟ್ಟು 5 ಗ್ರಾಮ್ಗೆ ಸಿಗ್ತಾ ಇದೆ. ವಿತ್ ಇದು ಏನಂದರೆ ಆ್ಯಂಟಿಕ್ ಜುಮ್ಕೆ ಟೈಪಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಕೇವಲ 5 ಗ್ರಾಮ್ಗೆ ಸಿಗ್ತಾ ಇದೆ. ಈ ಒಂದು ಇಯರಿಂಗ್ಸ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಡಿಸೈನ್ಸು ನೀವು ನೋಡಿರ್ಬೋದು, ಪಿಕಾಕ್ ವಿತ್ ಶಂಕು ಟೈಪಲ್ಲಿ ಬಂದಿರುವಂತಹ ಓಲೆ, 916 ಹಾಲ್ಮಾರ್ಕ್ ಅಂತ ಹೇಳ್ತಾ ಇದ್ದಾರೆ. ಇದು ಚಿನ್ನದಲ್ಲೂ ಸಿಗುತ್ತೆ, ಬೆಳ್ಳಿಲೂ ಸಹ ಸಿಗುತ್ತೆ. ನಿಮಗೆ ಯಾವ್ದು ಬೇಕೋ ಆ ಒಂದು ಡಿಸೈನ್ಸ್ನ ನೀವು ಮಾಡಿಸ್ಕೊಬೋದು. ವಿತ್ ಇದು ಈ ರೀತಿಯ ಒಂದು ಬೆಳ್ಳಿಯ ಓಲೆಗಳು ಬೇಕು ಅಂದರೆ ನೀವು 600 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿದ್ರೆ ನೀವು 600 ರುಪೀಸ್ಗೆ ಈ ರೀತಿಯ ಒಂದು ಬೆಳ್ಳಿ ಓಲೆನ ಪರ್ಚೇಸ್ ಮಾಡ್ಬೋದು. ಬನ್ನಿ ಮತ್ತೊಂದು ಡಿಸೈನ್ಸ್ನ ತೊಗೊಂಬಂದೆ. ಇದು ನೋಡ್ತಾ ಇರ್ಬೋದು ನೀವು, ಆ್ಯಂಟಿ ಕಾಲೇಜಿಂಗೆ ವಿತ್ ಆ್ಯಂಗಿಸ್ ಟೈಪಲ್ಲಿ ಬಂದಿದೆ. ಇದು ಏನು ಅಂದರೆ ಕೆಳಗಡೆ ಬಂದಿರೋ ಒಂದು ಹವಳವನ್ನು ಸಹ ವೆರೈಟಿ ಡಿಸೈನಲ್ಲಿ ಚೇಂಜ್ ಮಾಡಿಕೊಡ್ತಾ ಇದ್ದಾರೆ. ನಿಮಗೆ ವೈಟ್ ಬೇಕಾ, ಗ್ರೀನ್ ಬೇಕಾ ಮತ್ತು ರೆಡ್ ಬೇಕಾ ಅನ್ನೋ ಕಾಂಬಿನೇಷನ್ ಮೇಲೆ ನಿಮಗೆ ಯಾವ ರೀತಿಯ ಡಿಸೈನ್ಸು ಸಹ ಅವ್ರು ಮೆನ್ಷನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಕೇವಲ 6 ಗ್ರಾಮ್ ಒಳಗೆ ಸಹ ಸಿಗ್ತಾ ಇದೆ. ಇಲ್ಲಿ ತೋರಿಸ್ತಾ ಇರುವಂತಹ ಇಯರಿಂಗ್ಸು 4 ಗ್ರಾಮಿಗೆ ಸಿಗ್ತಾ ಇದ್ದಾವೆ. ಜುಮ್ಕಿ ಟೈಪಲ್ಲೂ ಸಿಗುತ್ತೆ ಮತ್ತು ಹ್ಯಾಂಗಿಸ್ ಟೈಪಲ್ಲೂ ಸಿಗುತ್ತೆ. ತುಂಬಾ ಚೆನ್ನಾಗಿದ್ದಾವೆ, ಅಟ್ರಾಕ್ಟಿವ್ ಡಿಸೈನ್ ಅಂತಲೇ ಹೇಳ್ಬೋದು. ಮತ್ತು ತುಂಬ ಬ್ರೀಫಾಗಿ ತೋರಿಸ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಈ ರೀತಿಯ ಇಯರಿಂಗ್ಸ್ ಎಲ್ಲಿ ಸಿಗ್ತವೆ ಅಂತ ಏನಾದರೂ ನೀವು ಥಿಂಕ್ ಮಾಡ್ತಾ ಇದ್ದರೆ ಹರೀಶ್ ಜ್ಯುವೆಲರ್ಸ್ ಶಾಪ್ ಅಂತ ಹೇಳ್ಬಿಟ್ಟು ನೀವು ಸ್ಕ್ರೀನ್ಶಾಟ್ ಮೇಲೆ ಕಾಣುವಂತಹ, ಸಾರಿ, ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಹರೀಶ್ ಜ್ಯುವೆಲರ್ ಶಾಪು ಅವರು ತುಂಬಾ ಒಂದು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕೇವಲ 4 ಗ್ರಾಮ್ಗೆ ಸಿಗುವಂತಹ ಇಂತಹ ವಾಲೆನ ನೀವೇನಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ಬೋದಾಗಿದೆ. ಇದು ಡಿಸೈನ್ಸ್ ವೈಸಾಗಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ತುಂಬಾ ಕಡಿಮೆ ಬೆಲೆಗೆ ಮಾಡಿಕೊಡ್ತಾ ಇದ್ದಾರೆ. ಕೇವಲ 4 ಗ್ರಾಮ್ಗೆ ಸಿಗ್ತಾ ಇದೆ ಅಂತಲೇ ಹೇಳ್ತಾ ಇದ್ದಾರೆ. ನಿಮಗೆ ಇನ್ನೂ ಕಡಿಮೆ ಗ್ರಾಮ್ ಬೇಕಾ ಅಥವಾ ಈ ರೀತಿಯ ಡಿಸೈನಲ್ಲಿ ಏನಾದರೂ ಬೆಳ್ಳಿ ಒಡವೆ ಮಾಡಿಸ್ಕೊಬೇಕು ಅಂದರೆ ಸೊ ಬೆಳ್ಳಿ ಕೋಟೆಡಾಗೂ ಸಿಗ್ತಾ ಇದೆ. ಕೇವಲ 600 ರುಪಿಯಿಂದ ಸ್ಟಾರ್ಟು ಅಂತ ಹೇಳ್ತಾ ಇದ್ದಾರೆ. ನೀವು ಈ ರೀತಿಯ ಒಂದು ಬೆಳ್ಳಿ ಒಡವೆನೂ ಸಹ ಆರಾಮಾಗಿ ತೊಗೊಬೋದು. ವಿತ್ ಕೋಟೆಡ್ ಆಗಿರುತ್ತೆ, ಯಾವುದೇ ರೀತಿಯ ಬಣ್ಣ ಇರಲ್ಲ. ವಾರಂಟಿನೂ ಸಹ ಕೊಡ್ತಾ ಇದ್ದಾರೆ. 1 ಇಯರ್ 2 ಇಯರ್ ವಾರಂಟಿ ಇದೆ. ನೀವೇನಾದರೂ ಅಮೌಂಟ್ ವೇರಿಯೇಷನ್ ಎಲ್ಲನಾದ್ರು ಇದ್ದರೆ ನೀವು 2 ಇಯರ್ಸ್ ಮೇಲೂ ಸಹ ನೀವು ವಾರಂಟಿ ತೊಗೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ರೀತಿಯ ಚಿನ್ನದ ಒಡವೆ ಮಾಡಿಸ್ಕೊಬೇಕು ಅಂದರೆ ಕೇವಲ 4 ಗ್ರಾಮಿಂದ ಮೇಲೆ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂತಹ ಈ ಒಂದು ಇಯರಿಂಗ್ಸು ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನ್ನು, ಹೊಸದಾಗಿ ಎಲ್ಲರೂ ಸಹ ಪರ್ಚೇಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಹೊಸದಾಗಿ ಬಂದಿರುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಈ ಒಂದು ವಾಲೆನ ತೊಗೊಬೇಕು ಅಂತ ಥಿಂಕ್ ಮಾಡ್ತಾ ಇದ್ದರೆ ಹರೀಶ್ ಜ್ಯುವೆಲರಿ ಶಾಪ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಡಿಸೈನ್ಸು 2 ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. 2.5 ಗ್ರಾಮ್ಗೆ ಮಾಡಿಸಿದ್ದಾರೆ. ಇದು ಡ್ರಾಪ್ಸ್ ಟೈಪಲ್ಲಿ ತುಂಬ ಒಂದು ಚೆನ್ನಾಗಿ ಅಟ್ರಾಕ್ಷನ್ ಡಿಸೈನ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ, ಕೆಳಗಡೆ ಜೇಡ ಡಿಸೈನ್ಸ್ ಬಂದಿದೆ. ಈ ಒಂದು ಇಯರಿಂಗ್ಸ್ ಕೇವಲ 2.5 ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಗೇನಾದರೂ ಬೇಕು ಅಂದರೆ ನಾನು ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಕರೆ ಮಾಡಿ. ಹಾಗೆ ಬನ್ನಿ, ಹೊಸ ಡಿಸೈನ್ಸ್ ತೊಗೊಂಬಂದೆ. ಇದರಲ್ಲಿ ಯಾವುದೇ ರೀತಿಯ ಡ್ರಾಪ್ಸ್ ಇಲ್ಲ, ಅತಿಯಾದ ಡಿಸೈನ್ಸ್ ಇಲ್ಲ, ನಾರ್ಮಲ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಇದು ಡೈಲಿ ವೇರ್ ಇಯರಿಂಗ್ಸ್ ಅಂತ ನಾನು ತೊಗೊಂಬಂದಿದ್ದೀನಿ. ನೀವು ಯಾರೆಲ್ಲ ಡೈಲಿ ವೇರ್ ಇಯರಿಂಗ್ಸ್ನ ಸರ್ಚ್ ಮಾಡ್ತೀರಿ, ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂಥ, ಬರೀ 2 ಗ್ರಾಮ್ಗೆ ಸಿಗುವಂತಹ ಈ ಒಂದು ಡೈಲಿ ಇಯರಿಂಗ್ಸು ತುಂಬ ಕಡಿಮೆ ಗ್ರಾಮ್ಗೆ ಹೇಳ್ತಾ ಇದ್ದಾರೆ. 1.5ರಿಂದ 2 ಗ್ರಾಮ್ ಒಳಗೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿದ್ದಾವೆ, ತುಂಬ ವೆಯ್ಟ್ಲೆಸ್ ಮಾಡಿದ್ದಾರೆ, ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ವಿತ್ತು ಇಲ್ಲಿ ಮೆರೂನು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದ್ದಾವೆ. ನಿಮಗೇನಾದರೂ ಈ ರೀತಿಯ ವಾಲೆಗಳು ಇಷ್ಟ ಆದರೆ ದಯವಿಟ್ಟು ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಸೇವ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು ವಾಲೆಗಳು ಎಲ್ಲಿ ಸಿಗ್ತವೆ ಅಂದ್ಬಿಟ್ಟು ನೀವೇನಾದರೂ ಥಿಂಕ್ ಮಾಡ್ತಾಯಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಆರಾಮಾಗಿ ಈ ರೀತಿಯ ನೀವು ವಾಲೆಗಳನ್ನ ಮಾಡಿಸ್ಕೊಬೋದು. ಎಷ್ಟು ಗ್ರಾಮಿಗೆ ಮಾಡಿಸ್ಕೊಬೋದು ಏನು ಎಲ್ಲ ಒಂದು ಡೀಟೇಲ್ಸ್ನ ಸಹ ಎಲ್ಲನೂ ಹೇಳ್ತಾರೆ. ಸೊ ದಯವಿಟ್ಟು ಈ ರೀತಿಯ ವಾಲೆಗಳನ್ನ ನೀವು ಮಾಡಿಸ್ಕೊಬೇಕು ಅಂದರೆ ಮುಂಚಾಗೆ ನೀವು ಯಾವ ಡಿಸೈನ್ ಬೇಕು, ಎಷ್ಟು ಗ್ರಾಮ್ಗೆ ಬೇಕು ಅನ್ನೋದೆಲ್ಲ ಫುಲ್ಲು ಕಂಪ್ಲೀಟಾಗಿ ನೀವು ವಿವರಣೆಯನ್ನು ತಿಳಿಸಿದ್ರೆ ಅಷ್ಟೇ ಗ್ರಾಮ್ಗೆ ಮಾಡಿಕೊಡ್ತಾರೆ ಮತ್ತು ತುಂಬ ಕಡಿಮೆ ಗ್ರಾಮ್ಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವಿಡಿಯೋಗಳನ್ನ ಲೈಕ್ ಮಾಡ್ತಾರೆ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.